ಹಲೋ, ನಮಸ್ತೆ, welcome to Aduge No.1. ಇವತ್ತು ನಾನು ಸ್ಪೆಷಲ್ ಆಗಿರುವ ಹೆಲ್ದಿಯಾಗಿರೋ ರೆಸಿಪಿನ ಬ್ರೊಕೊಲಿ ಪರಾಠವನ್ನು ಮಾಡ್ತಾಯಿದ್ದೀನಿ. ಮಕ್ಕಳ ಲಂಚ್ ಬಾಕ್ಸಿಗೆ ಮತ್ತು ಆಫೀಸ್ ಹೋಗೋರಿಗೆ ಇದನ್ನು ಕಟ್ಟಿ ಲಂಚಿಗೆ ಬ್ರೇಕ್ಫಾಸ್ಟಿಗೆ ಮಾಡ್ಬೋದು. ಹೇಗೆ ಮಾಡಿದ್ದೀನಿ ಅಂತ ತೋರಿಸ್ತೀನಿ. ಮೊದಲಿಗೆ ಬಿಸಿನೀರಲ್ಲಿ ಇದನ್ನು 1 ನಿಮಿಷ ತೊಳ್ಕೊಂಡು ಕಟ್ ಮಾಡ್ಕೊಳ್ಬೇಕು. ಸಣ್ಣಾಗಿ ಕಟ್ ಮಾಡಿಕೊಂಡು ಇದನ್ನು ಮಿಕ್ಸರ್ ಜಾರ್ನಲ್ಲಿ ರುಬ್ಕೊಂಡಿದ್ದೀನಿ. ಈ ಥರ ಪುಡಿಯಾಗಿ ಸಣ್ಣಾಗಿ ರುಬ್ಕೊಂಡಿದ್ದೀನಿ ನೋಡಿ. ರಿಚ್ ನ್ಯೂಟ್ರಿಷನ್ ಮತ್ತು ಹೈ ಫೈಬರ್ ಹೊಂದಿರುವಂಥ ಈ ಬ್ರೊಕೊಲಿನ ಮಕ್ಕಳಿಗೆ ಮಾಡಿಕೊಡಿ. ಬೆಳೆಯೋ ಮಕ್ಕಳಿಗೆ ಇದು ಬಹಳ ಒಳ್ಳೆಯದು. ಇದಕ್ಕೆ ನಾನೀಗ ಒಗ್ಗರಣೆಗೆ ರೆಡಿ ಮಾಡ್ಕೋತೀನಿ. 1 ಟೀ ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಇದಕ್ಕೆ 1 ಟೀ ಸ್ಪೂನಷ್ಟು ಜೀರಿಗೆ, ಸಾಸಿವೆ ಹಾಕಿದ್ದೀನಿ. ಇಲ್ಲಿ ನಾನು ಸಣ್ಣಗೆ ಕಟ್ ಮಾಡ್ಕೊಂಡಿರುವ ಬೆಳ್ಳುಳ್ಳಿನ ಹಾಕ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ನಿಮಗೆ ಬೇಡವಾದರೆ ತೆಗಿಬಹುದು. ಈಗ ಒಂದು ಮೀಡಿಯಮ್ ಸೈಜ್ನ ಈರುಳ್ಳಿನ ಸಣ್ಣಗೆ ಕಟ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಕಲರ್ ಚೇಂಜ್ ಆಗುವವರೆಗೂ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಆಮೇಲೆ ಪನ್ನೀರನ್ನು ಒಂದು ಅರ್ಧ ಕಪ್ನಷ್ಟು ನಾನು ಇಲ್ಲಿ ತುರ್ಕೋತಾ ಇದ್ದೀನಿ. ತುರ್ಕೊಂಡು ಇಟ್ಕೊಂಡ್ರೆ ಕಲರ್ ಚೇಂಜ್ ಆಗುತ್ತೆ ಅನ್ನೋ ಸಲುವಾಗಿ ನಾನು ಡೈರೆಕ್ಟಾಗಿ ಬಾಳಿಗೆಗೆ ತುರ್ಕೋತಾ ಇದ್ದೀನಿ. ಇದನ್ನು ಅರ್ಧ ಕಪ್ನಷ್ಟು ಹಾಕ್ಕೊಳ್ತಾ ಇದ್ದೀನಿ. ಇದು ಕೂಡ ಸ್ವಲ್ಪ ಈರುಳ್ಳಿ ಜೊತೆ ಮೆತ್ತಗಾಗಲಿ, ಚೆನ್ನಾಗಿ ಕಲಿಸ್ಕೊಳ್ಳೋಣ. ಆಮೇಲೆ ಸ್ವಲ್ಪ ಮಸಾಲ ಸೇರಿಸ್ಕೊಳ್ಳೋಣ. 1 ಟೀ ಸ್ಪೂನ್ ಅರಿಶಿನ, 1 ಟೇಬಲ್ ಸ್ಪೂನ್ ಗರಂ ಮಸಾಲ, 1 ಟೇಬಲ್ ಸ್ಪೂನ್ ಅಚ್ಚ ಖಾರದ ಪುಡಿ ಹಾಕ್ಕೊಳ್ಳಿ. ಖಾರದ ಬೇಕಾದರೆ ನಿಮ್ಗೆ ಜಾಸ್ತಿ ಬೇಕಾದರೆ ಇನ್ನೂ ಸ್ವಲ್ಪ ಹಾಕ್ಕೊಳ್ಳಿ. ನಾನು ಮಕ್ಕಳಿಗೆ ಮಾಡ್ತಾಯಿದ್ದೀನಿ, ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಆಮೇಲೆ ಈಗ ಬ್ರೊಕೊಲಿ ಆ್ಯಡ್ ಮಾಡಿಕೊಡ್ರಿ. ಇದನ್ನು ಕೂಡ ಚೆನ್ನಾಗಿ ಕಲಿಸ್ಕೊಂಡು ಈಗ 1 ಟೇಬಲ್ ಸ್ಪೂನಷ್ಟು ಕಸೂರಿ ಮೆಂತ್ಯನ ತೊಗೊಂಡಿದ್ದೀನಿ. ಇದನ್ನು ಈಗ ಚೆನ್ನಾಗಿ ತಿಕ್ಕಿಬಿಟ್ಟು ಹಾಕ್ಕೊಳ್ರಿ. ಮೇಲೆ ಉಜ್ಜಿದಷ್ಟು ಚೆನ್ನಾಗಿ ಕಂಪು ಬರ್ತಾಯಿದ್ದು ಚೆನ್ನಾಗಿ ತಿಕ್ಕಿಬಿಟ್ಟು ಹಾಕ್ಕೊಳ್ರಿ. ಆಮೇಲೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ಳಿ. ಹಿಂಗೆ ಇದನ್ನು 2 ನಿಮಿಷ ಬೇಯಿಸ್ಕೊಡ್ರಿ. ಒಂದು ಲಿಡ್ ಕ್ಲೋಸ್ ಮಾಡಿ ಇದು ತಣ್ಣಗಾದ್ಮೇಲೆ ಇದನ್ನು ಸ್ಟಫಿಂಗ್ ಮಾಡೋಕೆ ರೆಡಿ ಮಾಡಿಕೊಡ್ರಿ. ಈಗ ನಾನು ಸಣ್ಣ ರೋಲ್ ಮಾಡ್ಕೊಂಡಿದ್ದೀನಿ. ಇಷ್ಟು ರೌಂಡಾಗಿ ಒಂದು ಸಾರಿ ಲಟ್ಟಿಸ್ಕೊಳ್ಳೋಣ. ಲಟ್ಟಿಸ್ಕೊಂಡಾದಮೇಲೆ ನಾವು ಎಷ್ಟು ಹಿಟ್ಟು ತೊಗೊಂಡಿರ್ತೀವಿ ಅಷ್ಟೇ ಗಾತ್ರದಲ್ಲಿ ನಾವು ಬ್ರೊಕೊಲಿ ಸ್ಟಫಿಂಗನ್ನು ತೊಗೋಬೋದು. ನೋಡಿ, ಇಷ್ಟು ಗಾತ್ರದಲ್ಲಿ ತೊಗೊಂಡಿದ್ದೀನಿ. ಇದನ್ನು ಪೂರ್ತಿಯಾಗಿ ಕ್ಲೋಸ್ ಮಾಡ್ಕೊಳ್ಳಿ. ಕ್ಲೋಸ್ ಮಾಡಿಕೊಂಡು ಮೇಲ್ಗಡೆ ಉಳಿದಿರುವಂಥ ಹಿಟ್ಟನ್ನು ತೆಗಿಬಹುದು, ಇಲ್ಲಾಂದರೆ ಅದ್ರ ಮೇಲ್ಗಡೆನೇ ಈ ಥರ ಒತ್ತಿ ಸ್ವಲ್ಪ ಹಿಟ್ಟನ್ನು, ನಾವು ಯಾವ್ದು ಹಿಟ್ಟು ತೊಗೊಂಡಿರ್ತೀವಿ, ಗೋಧಿ ಹಿಟ್ಟು ಆಯ್ತು, ಮೈದಾ ಹಿಟ್ಟಾಯ್ತು, ಯಾವ್ದು ತೊಗೊಂಡಿದ್ದೀವಿ ಅದನ್ನು ಹಾಕಿ ಈ ಥರ ಸಾವಕಾಶಾಗ ನಾವು ಲಟ್ಟಿಸ್ಕೊಳ್ಬೇಕಾಗತ್ತೆ. ಫಾಸ್ಟ್ ಲಟ್ಟಿಸ್ಕೊಂಡು ಹೋದ್ರೆ ಸ್ಟಫಿಂಗ್ ಮಾಡಿದ್ದೆಲ್ಲ ಹೊರಗಡೆ ಬರುತ್ತೆ. ಹಾಗಾಗಿ ಸಾವಕಾಶ ನಾವು ಲಟ್ಟಿಸ್ಕೊಳ್ಬೇಕಾಗತ್ತೆ. ನೋಡಿ, ಈ ಥರ ಲಟ್ಟಿಸ್ಕೊಂಡಿದ್ದೀನಿ. ಈಗ ಬೇಯಿಸ್ಕೊಳ್ತಾ ಇದ್ದೀನಿ. ತವಾ ಕೂಡ ಕಾಯ್ದಾಗಿದೆ. ಈಗ ಮೇಲ್ಗಡೆ ಮತ್ತು ಕೆಳಗಡೆ ಎರಡು ಸೈಡು ಗುಳ್ಳೆ ಬರೋ ಥರ ಇದನ್ನು ಬೇಯಿಸ್ಕೊಳ್ಳಿ ಚೆನ್ನಾಗಿ. ತುಂಬ ಚೆನ್ನಾಗಿ ಬರುತ್ತೆ, ಟೇಸ್ಟ್ ಕೂಡ ತುಂಬ ಸಖತ್ತಾಗಿರುತ್ತೆ. ಮೇಲ್ಗಡೆ ಇದಕ್ಕೆ ತುಪ್ಪ ಅಥವಾ ಎಣ್ಣೆನ ಸವರಿ ಚೆನ್ನಾಗಿ ಬೇಯಿಸ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಒಂದು ಸ್ವಲ್ಪ ಕೂಡ ಹೊರಗಡೆ ಬಂದಿಲ್ಲ ಸ್ಟಫಿಂಗು. ಈ ಥರ ನೀವು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ನಾನು ಇದೇ ರೀತಿ ಇನ್ನೊಂದನ್ನು ಬೇಯಿಸ್ಕೊಳ್ತಾ ಇದ್ದೀನಿ. ಈಗ ಮಕ್ಕಳಿಗೆ ಅಥವಾ ದೊಡ್ಡವರಿಗೆ ಡೈಲಿ ನಿಮಗೆ ಟೆನ್ಷನ್ ಆಗುತ್ತಾ ಲಂಚ್ ಬಾಕ್ಸ್ ಏನಪ್ಪ ಕಟ್ಟಬೇಕು ಅಂತ, ಈ ರೆಸಿಪಿನ ನೀವು ಟ್ರೈ ಮಾಡಿ, ತುಂಬ ಇಷ್ಟಪಟ್ಟು ತಿಂತಾರೆ, ಪದೇ ಪದೇ ಮತ್ತೆ ಕೇಳ್ತಾರೆ ನೋಡಿ. ಇದನ್ನು ಗಟ್ಟಿ ಮೊಸರು ಅಥವಾ ಪುದೀನ ಚಟ್ನಿ ಜೊತೆ ಹಂಚ್ಕೊಂಡು ತಿನ್ನಲಿಕ್ಕೆ ತುಂಬ ರುಚಿಯಾಗಿರುತ್ತೆ. ಹೊಸದಾಗಿ ಯಾರಾದರೂ ಈ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೀಗೆ ರುಚಿ ರುಚಿಯಾದ ರೆಸಿಪಿಯೊಂದಿಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you.